ನಮಸ್ಕಾರ ಸ್ನೇಹಿತರೆ, ಯೋಗಿಯವರು ಯಾಕೆ ಹಿಂಗೆ? ಪಾಪ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಪ್ರತಿಪಕ್ಷದವರು ಉರಿಯೋ ಬೆಂಕಿಗೆ ತುಪ್ಪ ಹಾಕಿ ಏನೋ ತಮ್ಮ ಬೇಳೆನ ಬೇಯಿಸ್ಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದಕ್ಕೂ ಕಲ್ಲಾಕಿ ಬಿಡ್ತಾರಲ್ಲ ಯೋಗಿ. ಒಂದು ವರ್ಗನ ತುಷ್ಟೀಕರಣ ಮಾಡೋದಿಕ್ಕೆ ಗಾಯದ ಮೇಲೆ ಉಪ್ಪಾಕಿ ಮತ್ತಷ್ಟು ಉಲ್ಬಣಗೊಳ್ಳುವಂತೆ ಮಾಡಿ ತಮ್ಮ ಮತ ಬ್ಯಾಂಕ್ ಗಟ್ಟಿ ಮಾಡ್ಕೊಳ್ಳೋದಿಕ್ಕೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸಂಬಾಲ್ಗೆ ಹೊರಟು ನಿಂತಿದ್ರು. ಆದ್ರೆ ಯೋಗಿಯವರ ದಂಡ ಡೆಲ್ಲಿ ಯುಪಿ ಬಾರ್ಡರ್ ನಿಂದ ಅಲ್ಲಿಂದ ವಾಪಸ್ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಕಾಲ್ ಕಿತ್ತು ತಮ್ಮ ಮನೆ ಕಡೆಗೆ ಓಡುವಂತೆ ಮಾಡಿದೆ. ಯೋಗಿ ಅವರು ಯಾಕಿಷ್ಟು ಕಠೋರ, ಯಾರನ್ನೂ ಬಿಡದೆ ಆಕ್ಷನ್ ತೆಗೆದುಕೊಂಡು ಬಿಡ್ತಾರಲ್ಲ. ಪಾಪ ರಾಹುಲ್ ಗಾಂಧಿ ಅವರು ಅವರೇ ಹೇಳುವಂತೆ the great L O P. ಇಂಥ ಪ್ರತಿಪಕ್ಷದ ನಾಯಕನ ವಿಚಾರದಲ್ಲಿ ಯೋಗಿ ಅವರು ಯಾಕಿಷ್ಟು ಕಠೋರ? ಇದನ್ನ ನಾನ್ ಹೇಳ್ತಾ ಇಲ್ಲ ಸ್ನೇಹಿತರೆ, ರಾಹುಲ್ ಗಾಂಧಿ ತನಗೆ ತಾನೇ ಪ್ರಶ್ನೆ ಮಾಡ್ಕೋತಾ ಇರೋದು. ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದುಕೊಂಡೇ ಈ ಮಟ್ಟಿಗೆ ನನ್ನನ್ನ ಕಾಡೋ ಯೋಗಿ ಮುಂದೆ ಪ್ರಧಾನಿ ಏನಾದ್ರೂ ಆದ್ರೆ ನನ್ನ ಪಾಡೇನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನಾನು ದೇಶನೇ ಬಿಟ್ಟು ಓಡೋಗ್ಬೇಕಾಗೋ ಪರಿಸ್ಥಿತಿ ಬಂದ್ರೂ ಬರಬಹುದು ಅಂತ ಚಳಿಗಾಲದಲ್ಲೂ ಬೆವರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಅದು ಯೋಗೀಜಿ ಅವರ ತಾಕತ್ತು. ರಾಹುಲ್ ಗಾಂಧಿ ಅವರಿಗೆ ಅನುಭವ ಇಲ್ಲ ಅಂದ್ರೆ ಅಖಿಲೇಶ್ ಯಾದವ್ ಅವರಿಗೆ ಕೇಳಿ. ಕಾನೂನು ಸುವ್ಯವಸ್ಥೆ ವಿಚಾರಕ್ಕೆ ಏನಾದ್ರೂ ಬಂದ್ರೆ ಎದುರಿಗಿರ್ತಕ್ಕಂಥ ವ್ಯಕ್ತಿ ಎಷ್ಟೇ ಘಟಾನುಘಟಿಯಾಗಿರಲಿ ಎಡೆಮುರಿಗೆ ಕಟ್ಟದೆ ಬಿಡೋದಿಲ್ಲ ಯೋಗಿ. ಯೋಗಿ ಅವರ ಆಡಳಿತನ ಸುಮ್ಮನೆ ಒಮ್ಮೆ ತಿರುಗಿ ನೋಡಿ ಗೊತ್ತಾಗುತ್ತೆ, ಯಾರೆಲ್ಲ ಉಪದ್ರವ ಸಮಾಜಘಾತಕ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೋ ಅಂತವ್ರಿಗೆಲ್ಲ ಸಿಂಹ ಸ್ವಪ್ನವಾಗಿದ್ದಾರೆ. ಮಾಫಿಯಾ ಸಾಮ್ರಾಜ್ಯನ ಮಣ್ಣಿನಲ್ಲಿ ಮಣ್ಣು ಮಾಡಿದ್ರಿಂದ ಹಿಡಿದು ಎದುರಿಗೆ ಯಾವುದೇ ವ್ಯಕ್ತಿ ಇರ್ಲಿ, ಎಷ್ಟೇ ದೊಡ್ಡ ಪ್ರಭಾವಶಾಲಿಯಾಗಿರ್ಲಿ, ತಪ್ಪು ಮಾಡಿದ್ರೆ ಕಾನೂನಿಗೆ ಯೋಗಿ ನೆಲದಲ್ಲಿ ತಲೆಬಾಗಲೇಬೇಕು. ಉತ್ತರ ಪ್ರದೇಶದಂತ ದೊಡ್ಡ ರಾಜ್ಯಕ್ಕೆ ಎರಡನೇ ಬಾರಿ ಭಾರಿ ಬಹುಮತದಿಂದ ಆಯ್ಕೆಯಾಗೋದು ಅಂದ್ರೆ ಸುಮ್ಮನೆನಾ? ಅಂದ್ರೆ ಯೋಗಿ ಕೊಟ್ಟಿರ್ತಕ್ಕಂತಹ ಕಾನೂನು ಸುವ್ಯವಸ್ಥೆಗೆ ಉತ್ತರ ಪ್ರದೇಶದ ಜನ ಎರಡನೇ ಬಾರಿ ಮೊಹರು ಒತ್ತಿರೋದು. ಯೋಗಿಜಿ ನೀವು ಕ್ರಮ ಕೈಗೊಳ್ಳಿ, ನಾವು ನಿಮ್ಮ ಬೆನ್ನಿಗೆ ಇದ್ದೇವೆ ಅಂತ ಎರಡು ಬಾರಿ ಆಶೀರ್ವಾದ ಮಾಡಿದರೆ ಉತ್ತರ ಪ್ರದೇಶದ ಜನ. ಯೋಗಿ ರಾಜ್ಯದಲ್ಲಿ ಯಾರೆಲ್ಲ ಪೊಲಿಟಿಕಲ್ ಟೂರಿಸಂ ಮಾಡೋದಕ್ಕೆ ಬರ್ತಾರೆ ಅವರಿಗೆ ಸುತಾರಾಮ್ ಅವಕಾಶನೇ ಇಲ್ಲ. ವ್ಯಕ್ತಿ ಯಾರೇ ಆಗಿರ್ಲಿ, ಎಷ್ಟೇ ದೊಡ್ಡ ಪ್ರಭಾವಶಾಲಿಯೇ ಆಗಿರ್ಲಿ, ಕಾನೂನು ಕೈಗೆತ್ತಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ದಂಡಂ ದಶಗುಣಂ ಪ್ರಯೋಗ ಮಾಡೇ ಮಾಡ್ತಾರೆ ಯೋಗಿ. ಉತ್ತರ ಪ್ರದೇಶ ರಾಜ್ಯದ ಗಂಭೀರ ಸಮಸ್ಯೆಯನ್ನ ಬಳಸಿಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ಪೊಲಿಟಿಕಲ್ ಟೂರಿಸಂ ಮಾಡೋದಕ್ಕೆ ಏನಾದ್ರೂ ಬಂದ್ರೆ ಯೋಗಿ ರಾಜ್ಯದಲ್ಲಿ ಅದ್ಯಾವುದೂ ನಡೆಯೋದಿಲ್ಲ. ಆದ್ರೆ ಈ ವಿಚಾರ ಎಲ್ಲ ರಾಹುಲ್ ಗಾಂಧಿಗೆ ಗೊತ್ತಿದೆ, ಆದ್ರೂ ಪೊಲಿಟಿಕಲ್ ಸ್ಟಂಟ್ ಮಾಡ್ತಾ ಇದ್ದಾರೆ. ಹಲವು ದಿನಗಳ ಹಿಂದೆ ಸಂಬಾಲ್ನಲ್ಲಿ ಒಂದು ಘಟನೆಯಾಗಿತ್ತು. ಕೋರ್ಟ್ನ ಆದೇಶದನ್ವಯ ಮಸೀದಿಯನ್ನು ಸರ್ವೆ ಮಾಡೋದಿಕ್ಕೆ ಸರ್ವೆ ತಂಡದವರು ವಕೀಲರು ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಇದ್ದಕ್ಕಿದ್ದಂತೆ ಸಾವಿರಾರು ಜನ ಗುಂಪುಗೂಡಿ ಹಿಂಸಾಚಾರ ನಡೆಯುತ್ತೆ. ನಾಲ್ಕು ಜನರ ಜೀವ ಸಹ ಆ ಒಂದು ಹಿಂಸಾಚಾರದಲ್ಲಿ ಹೋಗುತ್ತೆ. ರಾಹುಲ್ ಗಾಂಧಿ ಅವರು ಇದನ್ನ ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳೋದಕ್ಕೆ ಉಪಯೋಗಿಸೋದಕ್ಕೆ ಶುರು ಮಾಡಿದ್ರು. ಉರಿಯೋ ಮನೆಯಲ್ಲಿ ಗಳ ಹೀರುವ ಪ್ರಯತ್ನ ಮಾಡೋದಿಕ್ಕೆ ಸಂಬಾಲ್ಗೆ ಭೇಟಿ ಮಾಡ್ತೀನಿ ಅಂತ ಬಂದ್ರು. ಪೀಡಿತರಿಗೆ ನಾನು ಸಾಂತ್ವನ ಹೇಳ್ತೀನಿ ಅಂತ ಪೊಲಿಟಿಕಲ್ ಟೂರಿಸಂಗೆ ಹೊರಟಿದ್ರು ರಾಹುಲ್ ಗಾಂಧಿ ಅವರು. ಅಖಿಲೇಶ್ ಯಾದವ್ ಅವರು ಹೇಳ್ತಾರೆ, ಪೊಲೀಸರ ಅಸಮರ್ಥತೆಯಿಂದ ಸಂಬಲ್ನಲ್ಲಿ ಹಿಂಸಾಚಾರ ನಡೀತು ಅಂತ. ಇವ್ರು ಹೇಳೋ ಲಾಜಿಕ್ ಹೇಗಿದೆ ನೋಡಿ, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ, ದಾಳಿ ಮಾಡಿದ್ರೆ ಕೈ ಕಟ್ಟಿ ಕೂರ್ಬೇಕಾಗಿತ್ತಂತೆ. ಪೊಲೀಸರೇನು ಶಾಂತಿ ಬಾಂಧವರ ಮನೆಗೋಗಿ ಆಕ್ಷನ್ ಮಾಡ್ತಾ ಇದ್ದಾರಾ? ಇಲ್ಲ, ಬೀದಿಗಿಳಿದು ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂತ ಸಮಾಜ ವಿದ್ರೋಹಿಗಳ ವಿರುದ್ಧ ಆಕ್ಷನ್ ಮಾಡಿರೋದು. ಆದ್ರೆ ಯೋಗಿ ಪೊಲೀಸರು ಇದನ್ನೂ ಮಾಡಬಾರ್ದಂತೆ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ ಅವರಿಗೆ. ಸ್ನೇಹಿತರೆ, ಸಂಬಾಲ್ ಈಗ ಸೆನ್ಸಿಟಿವ್ ಪ್ರದೇಶ, ಕಾನೂನು ಸುವ್ಯವಸ್ಥೆಗೆ ಮೊದಲ ಆದ್ಯತೆ ಕೊಡಬೇಕು. ಕೋರ್ಟ್ ಸಹ ಅದನ್ನೇ ಹೇಳಿರೋದು. ಏನೇ ಕ್ರಮ ಕೈಗೊಂಡ್ರೂ ಸಹ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಬೇಕಾದ ಎಲ್ಲ ಕ್ರಮವನ್ನು ಕೈಗೊಳ್ಳೋದಕ್ಕೆ ಯೋಗಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ ಕೋರ್ಟು. ಆದ್ರೆ ಸಂಬಲ್ಗೆ ನಾನು ಭೇಟಿ ಕೊಡಬೇಕು, ಪೀಡಿತರಿಗೆ ಸಾಂತ್ವನ ಹೇಳ್ಬೇಕು ಅನ್ನುವ ನೆಪದಲ್ಲಿ ಡ್ರಾಮಾ ಮಾಡೋದಕ್ಕೆ ಹೊರಟಿದ್ರು ರಾಹುಲ್ ಗಾಂಧಿ ಅವರು. ನೀವೇ ನೋಡಿ, ಯು ಪಿ ಬಾರ್ಡರ್ ನಲ್ಲಿ ನಾಲ್ಕು ಗಂಟೆಗೂ ಅಧಿಕ ಸಮಯ ರಸ್ತೆ ಬಂದ್ ಮಾಡಲಾಗಿರುತ್ತೆ. ಆಂಬುಲೆನ್ಸ್, ವಾಹನಗಳಿಗೆ, ಆಫೀಸ್ಗೆ ಕೆಲಸಕ್ಕೆ ಹೋಗ್ತಕ್ಕಂತಹ ಕಾರ್ಮಿಕರು, ಇವರು ಯಾರಿಗೂ ಮುಂದಕ್ಕೆ ಹೋಗೋದಕ್ಕೆ ಅವಕಾಶನೇ ಇರೋದಿಲ್ಲ. ಆ ರೀತಿ ರೋಡ್ ಬಂದ್ ಮಾಡಲಾಗಿರುತ್ತೆ. ದೊಡ್ಡ ಮಟ್ಟದ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಅಕ್ಷರಶಃ ಸಾರ್ವಜನಿಕರು ಇದರಿಂದ ರೊಚ್ಚಿಗೆದ್ದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬೂಸಾ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರ ಈ ತುಷ್ಟೀಕರಣದ ಪಾಲಿಟಿಕ್ಸ್ ಗೊತ್ತಾಗೆ ಯೋಗಿ ಅವರು ಉತ್ತರ ಪ್ರದೇಶದ ಗಡಿನಲ್ಲೇ ರಾಹುಲ್ನ ತಡೀತಾರೆ. ಡೆಲ್ಲಿ ಮೀರಟ್ ಎಕ್ಸ್ಪ್ರೆಸ್ ಹೈವೇನಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ಅಲ್ಲಿ ಉತ್ತರ ಪ್ರದೇಶದ ಪೊಲೀಸರು ಕಾದ್ಕೊಂಡು ಕೂತಿದ್ರು. ಅಲ್ಲಿಂದ ವಾಪಸ್ಸು ಆಚೆಗಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರನ್ನ. ಈ ಹಿಂದೆಲ್ಲ ರಾಹುಲ್ ಗಾಂಧಿ ಅವರು ಒಂಟಿಯಾಗಿ ಹೋರಾಟ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಪ್ರಿಯಾಂಕಾ ಗಾಂಧಿ ಅವರು ಬೇರೆ ಸಂಸತ್ ಪ್ರವೇಶ ಮಾಡಿದ್ದಾರೆ. ರಾಹುಲ್ಗೆ ಹೆಗಲಿಗೆ ಹೆಗಲು ಕೊಟ್ಟು ನಾನೂ ಬರ್ತೀನಿ ಸಂಬಲ್ಗೆ ಅಂತ ಹೊರಟು ನಿಂತಿದ್ರು. ಸ್ನೇಹಿತರೆ, ನಿಜಕ್ಕೂ ರಾಹುಲ್ ಗಾಂಧಿ ಅವರು ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಪೀಡಿತ ಪರವಾಗಿದ್ದಾರಾ? ಇದಕ್ಕೆ ಅನುಮಾನ ಯಾಕೆ ಮೂಡುತ್ತಪ್ಪ ಅಂದ್ರೆ, ಸಂಬಲ್ಗೆ ಬರೋದಾದ್ರೆ ಹೆಲಿಕಾಪ್ಟರ್ನಲ್ಲೋ ಸಣ್ಣ ಪುಟ್ಟ ವಾಹನದಲ್ಲೋ ವೈಯಕ್ತಿಕವಾಗಿ ಬಂದು ಭೇಟಿ ಮಾಡಿ ಸಾಂತ್ವನ ಹೇಳಿ ಹೋಗಬಹುದಾಗಿತ್ತು. ಅದು ಬೈ ರೋಡ್ ಬಂದು ಬ್ಲಾಕ್ ಮಾಡಿ ಜನರಿಗೆ ಹಿಂಸೆ ಕೊಡ್ತಕ್ಕಂತ ಸನ್ನಿವೇಶನ ಯಾಕೆ ಸೃಷ್ಟಿ ಮಾಡ್ಬೇಕು? ಅದಕ್ಕೆ ನಾನು ಹೇಳಿದ್ದು ಇದು ಪೊಲಿಟಿಕಲ್ ಡ್ರಾಮಾ. ಇವರಿಗೇನು ಯೋಗಿ ಸರ್ಕಾರ ನಮ್ಮ ವಿರುದ್ಧ ಹಗೆತನ ಸಾಧಿಸ್ತಾ ಇದೆ. ಒಬ್ಬ ಎಲ್ ಒ ಪಿ ನಾಯಕನಿಗೆ, ಲೋಕಸಭೆಯ ಪ್ರತಿಪಕ್ಷ ನಾಯಕನಿಗೆ ಉತ್ತರ ಪ್ರದೇಶ ಪ್ರವೇಶ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವ ನರೇಟಿವ್ ಸೃಷ್ಟಿ ಮಾಡ್ಬೇಕಾಗಿತ್ತು. ಅದೊಂದೇ ಅವರ ಅಜೆಂಡಾ ಆಗಿದ್ದು. ನಿಮಗೆ ನೆನಪಿರ್ಬೋದು, ಈ ಹಿಂದೆ ಮಣಿಪುರದ ಹಿಂಸಾಚಾರ ಸಂದರ್ಭದಲ್ಲೂ ಸಹ ರಾಹುಲ್ ಗಾಂಧಿ ಅವರು ಇದೇ ರೀತಿ ರೋಡ್ ಮೂಲಕ ಸಾವಿರಾರು ಜನರನ್ನ ಹಿಂದೆ ಕಟ್ಕೊಂಡು ಜಾಥಾ ಮೂಲಕ ಹಿಂಸೆ ನಡೆದಂತ ಪ್ರದೇಶಕ್ಕೆ ವಿಸಿಟ್ ಮಾಡ್ತೀನಿ ಅಂತ ಹೊರಟಿದ್ರು. ಆದ್ರೆ ಮಣಿಪುರದ ಸರ್ಕಾರ ನಿಮಗೆ ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡ್ತೀವಿ, ಹೆಲಿಕಾಪ್ಟರ್ ನಲ್ಲಿ ನೀವು ಒಬ್ಬರೇ ಬನ್ನಿ, ಪೀಡಿತರಿಗೆ ಸಾಂತ್ವನ ಹೇಳಿ, ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಹಿಂಸಾಚಾರ ನಡೆದಿರ್ತಕ್ಕಂಥ ಸೂಕ್ಷ್ಮ ಪ್ರದೇಶದಲ್ಲಿ ಈ ರೀತಿ ಸಾವಿರಾರು ಜನ ಗುಂಪುಗೂಡಿ ಬರೋದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಮಾಡುತ್ತೆ ಅಂತ ಮಣಿಪುರದ ಸರ್ಕಾರ ಅಂಗಲಾಚಿ ಬೇಡಿತ್ತು ರಾಹುಲ್ ಗಾಂಧಿಗೆ. ಆದ್ರೆ ಇಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬೇಕಾಗಿರೋದೇನು? ಪೀಡಿತರಿಗೆ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳೋದಲ್ಲ, ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು. ಸರ್ಕಾರದ ವಿರುದ್ಧ ಜನರನ್ನು ಎತ್ತಿ ಕಟ್ಟಬೇಕು. ಬಾಂಗ್ಲಾದೇಶದಲ್ಲಾದಂತ ಅಂತರ್ಯುದ್ಧದ ರೀತಿನಲ್ಲೇ ಭಾರತದಲ್ಲೂ ಸಹ ಜನ ದಂಗೆ ಏಳ್ಬೇಕು, ಸಮಾಜದ ಸ್ವಾಸ್ಥ್ಯ ಕೆಟ್ಟು ಹೋಗ್ಬೇಕು. ಈ ಹಿಂದೆ ಕೈ ನಾಯಕರು ಇದನ್ನ ಸಂಸತ್ನ ಒಳಗೂ ಮಾಡಿದ್ದಾರೆ, ಸಂಸತ್ನ ಹೊರಗೂ ಮಾಡ್ತಾರೆ. ಜನೋಪಯೋಗಿ ಕಾರ್ಯಕ್ರಮಗಳಿಗಿಂತ ಇಂತಹ ಕೆಲಸಗಳನ್ನೇ ಕೈ ನಾಯಕರು ಮಾಡಿದ್ದು ಜಾಸ್ತಿ. ಆದ್ರೆ ಯೋಗಿ ರಾಜ್ಯದಲ್ಲಿ ಇದು ಯಾವುದಕ್ಕೂ ಅವಕಾಶ ಇಲ್ಲ. ರಾಹುಲ್ ಗಾಂಧಿ ಅವರು ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಆದ್ರೆ ಅಲ್ಲಿ ಹೋಗೋದಿಲ್ಲ. ಈ ಹಿಂದೆ ತಮ್ಮದೇ ಸರ್ಕಾರ ಇದ್ದಂತಹ ರಾಜಸ್ಥಾನದಲ್ಲಾದಂತಹ ಘಟನೆಯ ಬಗ್ಗೆ ರಾಹುಲ್ ಗಾಂಧಿ ಅವರು ವಿಸಿಟ್ ಮಾಡಿ ಸಾಂತ್ವನ ಹೇಳೋದಿಲ್ಲ. ಆದ್ರೆ ಅವರು ಬರೋದು ತಮ್ಮ ವೋಟ್ ಬ್ಯಾಂಕ್ ಇರುವಂತಹ ಸ್ಥಳಗಳಲ್ಲಿ ಏನಾದ್ರೂ ಆದ್ರೆ ಮಾತ್ರ. ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಾಹುಲ್ ಗಾಂಧಿ ಅವರ selective approach, pick and choose ಮಾಡೋದು. ಎಲ್ಲೆಲ್ಲಿ ಯೋಗಿ ಮತ್ತು ಮೋದಿ ಅವರ ಹೆಸರನ್ನ ಕೆಡಿಸಬಹುದು ಅಲ್ಲೆಲ್ಲ ರಾಹುಲ್ ಗಾಂಧಿ ಅವರು ಹಾಜರಾಗ್ಬಿಡ್ತಾರೆ. ಇದರಿಂದ ಅನಾನುಕೂಲ ಆಗೋದು ಯಾರಿಗೆ? ಸಾರ್ವಜನಿಕರಿಗೆ. ಮೀಡಿಯಾ ಅಟೆನ್ಷನ್ ಸಿಗಬೇಕು. ಮಾತೆತ್ತಿದ್ರೆ ಸಂವಿಧಾನ ಅನ್ನುವಂತಹ ರಾಹುಲ್ ಗಾಂಧಿ ಅವರು ಈಗಿನ ಸಂಬಾಲ್ ಪರಿಸ್ಥಿತಿ ಗೊತ್ತಿಲ್ವಾ? ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಅಲ್ಲಿ ಕರ್ಫ್ಯೂ ಹಾಕಲಾಗಿದೆ. ಇಂಥ ಪ್ರದೇಶಕ್ಕೆ ಗುಂಪು ಕಟ್ಟಿಕೊಂಡು ಸಾಂತ್ವನ ಹೇಳೋದಕ್ಕೆ ಹೊರಡ್ತಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಉದ್ದೇಶ ಏನಾಗಿರ್ಬೋದು ಅಂತ. ರಾಹುಲ್ ಗಾಂಧಿ ಅವರ ಡ್ರಾಮಾ ಹೆಂಗಿರುತ್ತಪ್ಪ ಅಂದ್ರೆ, ಯೋಗಿ ಅವರು ಎಲ್ಲೆಲ್ಲಿ ಪೊಲೀಸ್ ಭದ್ರತೆ ಮಾಡಿರ್ತಾರೋ ಅಲ್ಲೇ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಸಹಜವಾಗಿ ಮೀಡಿಯಾದವರು ಬರ್ತಾರೆ, ಆಯ್ ಹಲ್ಲಾ ಸೃಷ್ಟಿ ಮಾಡ್ಬೋದು. ಸಂಬಲ್ಗೆ ಹೋಗೋದಕ್ಕೆ ನೂರಾರು ದಾರಿಗಳಿದಾವೆ. ಆದ್ರೆ ಯೋಗಿ ಅವರು ಎಲ್ಲಿ ಪೊಲೀಸ್ ಹಾಕಿರ್ತಾರೋ ಅಲ್ಲಿಂದನೇ ಹೋಗ್ಬೇಕು. ಪೊಲೀಸರು ಇರೋ ದಾರಿಗೆ ಹೋಗೋದು, ನೋಡಿ ನೋಡಿ ನಮ್ಮ ದಾರಿಗೆ ಪೊಲೀಸರು ಅಡ್ಡ ಬಂದಿದ್ದಾರೆ ಅನ್ನೋ ಡ್ರಾಮಾ ಸೃಷ್ಟಿ ಮಾಡೋದು. ಬೆಳಗ್ಗೆ ಹೋಗೋ ಬದ್ಲಿ ರಾತ್ರಿ ಹೋಗ್ಬೋದಾಗಿತ್ತು, ಒಂದ್ ಬೈಕಲ್ಲಿ ಹೋಗ್ಬೋದಾಗಿತ್ತು, ಅಥವಾ ಯಾವ್ದೋ ಒಂದ್ ಸಣ್ಣ ವೆಹಿಕಲ್ ಅಲ್ಲಿ ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಬ್ರೇ ಹೋಗ್ಬೋದಾಗಿತ್ತು, ಅಥವಾ ಹೆಲಿಕಾಪ್ಟರ್ ನಲ್ಲಿ ಹೋಗ್ಬೋದಾಗಿತ್ತು. ನಾನಾ ಅವ್ಯಾವ್ದು ಮಾಡಲ್ಲ. ಸಾವಿರಾರು ಜನರ ಗುಂಪು ಕಟ್ಕೊಂಡು ಕರ್ಫ್ಯೂ ಹಾಕಿರ್ತಕ್ಕಂತ ಸಂಬಾಲ್ಗೆ ಪೊಲಿಟಿಕಲ್ ಸ್ಟಂಟ್ ಮಾಡೋದಕ್ಕೆ ಹೋಗೋದು. ಮೀಡಿಯಾದವ್ರು ಬರ್ತಾರೆ, ಕವರೇಜ್ ಸಿಗುತ್ತೆ, ಪಬ್ಲಿಸಿಟಿ ಸಿಗುತ್ತೆ. ಇದು ರಾಹುಲ್ ಗಾಂಧಿ ಅವರಿಗೆ ಬೇಕಾಗಿರೋದು. ಫೋಟೋ ಗೀಟೋ ವಿಡಿಯೋ ಗೀಡಿಯೋ ಎಲ್ಲ ಶೂಟಿಂಗ್ ಆದ್ಮೇಲೆ ವಾಪಸ್ ಹೋಗೋದು. ಸ್ನೇಹಿತರೆ, ಬರೀ ಇಂಥ ಕೆಲಸ ಮಾಡೋದ್ರಿಂದನೇ ರಾಹುಲ್ ಗಾಂಧಿ ಅವರನ್ನ ಸತತವಾಗಿ ಮೂರನೇ ಬಾರಿ ಆಪೋಸಿಷನ್ ಸೀಟ್ ಅಲ್ಲಿ ಕೂರ್ಸಿರೋದು ಜನ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.